ಹಾಯ್, ಹಲೋ, ನಮಸ್ಕಾರ. Welcome to my channel. ಇವತ್ತು ನೋಡಿರಿ, ವೇಸ್ಟ್ ಬಟ್ಟೆಯಿಂದ ಈ ಥರ ದುಪ್ಪಟ್ಟ ಯಾವ ಥರ ಮಾಡೋದು. ದುಪ್ಪಟ್ಟ ಅಂದ್ರೆ ದುಬುಟಿ, ಚಿಕ್ಕ ಮಕ್ಕಳ ದುಬುಟಿ ಅಂತಾರೆ ಇವಕ್ಕೆ. ನಿಮ್ಮ ಕಡೆ ರಜಾಯಿ ಅಂತಾರೆ ನೋಡಿರಿ, ದೊಡ್ಡವರ ರಜಾಯಿ, ಈ ಥರ ಚಿಕ್ಕ ಮಕ್ಕಳ ರಜಾಯಿ ಅಂತಾರೆ. ಈ ಥರ ಇವತ್ತನ್ನು ದುಬುಟಿ, ಚಿಕ್ಕ ಮಕ್ಕಳ ದುಬುಟಿ ಯಾವ ಥರ ಹೊಲಿದು ಮತ್ತು ದುಬುಟಿ ಹೊಲಿದ ಯಾವ ಥರ ದುಡ್ಡು ಮಾಡೋದು. ಇದು ಒಂದೇ ದುಬುಟಿ ಒಂದೇ ಅಲ್ರಿದ, ಇದು ಬ್ಯಾಗುಗಳು ಹೊಲಿಬೋದು ನೋಡಿರಿ. ಸಾಡಿಲಿ ಇರುವಂಥ ಬ್ಲೌಸ್ ಪೀಸ್ನಿಂದ ಮಾಡಿದಂಥ ಐಟಮ್ಗಳು ನೋಡಿರಿ. ಇವು ದುಬುಟಿ, ಬ್ಯಾಗ, ಆಮೇಲೆ ಕೊಂಚಿಗಳು ರೀ. ಇವೆಲ್ಲ ಸಾಡಿ ಒಳಗಿನ ಬ್ಲೌಸ್ ಪೀಸಲ್ಲೇ ಉಳಿದಂಥ ಅರಿಬಿಲೆ ಮಾಡಿದಂಥ ಐಟಮ್ಗಳು ನೋಡಿರಿ. ಆಮೇಲೆ ನೋಡಿರಿ, ಇದು ಬಂದುಬಿಟ್ಟು ಇವು ನಮ್ಮದೇ ಆದ ಸ್ವಂತ ಬಟ್ಟೆ ಆಗಿದ್ರೆ 50 ರುಪೀಸ, 50 ರೂಪಾಯಿ ತೊಗೋಬೋದು ನೋಡಿರಿ. 40, 50 ತೊಗೋಬೋದು. ಆಮೇಲೆ ಅವ್ರದ್ದು ಬಟ್ಟೆ ಕೊಟ್ರೆ ರೀ, ಅಲ್ಲಿ ನಮ್ಮ 30 ತೊಗೋಬೋದು ನೋಡಿರಿ. ಅವರ ಬಟ್ಟೆ ಕೊಟ್ರೆ 30 ರೂಪಾಯಿ ತೊಗೋಬೋದು. ಈ ಥರ ಮಾಡಿ ನಾವು ದುಡ್ಡು ಮಾಡ್ಬೋದು ನೋಡಿರಿ. ಆಮೇಲೆ ದುಪ್ಪಟಿಗೆ ಬಂದುಬಿಟ್ಟು ಅವ್ರದ್ದೇ ಬಟ್ಟೆ ಆದ್ರೆ ರೀ 50, 60 ರೂಪಾಯಿ ತೊಗೋಬೋದು. ಇದು ನಮ್ದು ಬಟ್ಟೆ ಆದ್ರೆ ರೀ 100, 120 ತೊಗೋಬೋದು ನೋಡಿರಿ. ಈ ಥರ ಮಾಡಿ ನಾವು ದುಡ್ಡು ಮಾಡ್ಬೋದು ರೀ. ಈ ಥರ ಹಿಂಗೂ ಮಾಡಿ ನಾವು ದುಡ್ಡು ಮಾಡ್ಬೋದು ನೋಡಿರಿ. ಇದೇನು ಕಲೀಲಕ್ಕ ಭಾಳ ತ್ರಾಸು ಇಲ್ಲ, ಏನಿಲ್ಲ. ಆಮೇಲೆ ಈ ಬ್ಯಾಗ್ ಬಂದು 100 ರೂಪಾಯಿ ನೋಡಿರಿ, ಸ್ವಂತಾಗಿ ನಾವು ಮಾಡೋದು. ಮಾಡ್ತಿದಾರಂತ ಕಮೆಂಟ್ ಮಾಡಿ. Thanks for watching.